ಮೊದಲಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾಡಿನ ಜನತೆಗೆ, ನಾಡಿನ ರೈತರಿಗೆ ಭೋಗಿ ಮತ್ತು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ನಾಡಿನಲ್ಲಿ ರೈತರಿಗೆ ಬೇಕಾಗಿರೋದು ಸಮಯಕ್ಕೆ ಮಳೆ, ಮಳೆ ತಕ್ಕಂಗೆ ಬೆಳೆ ಬೆಳೀತಾರೆ, ಬೆಳೆ ತಕ್ಕಂಗೆ ನಿಗದಿತ ರೈತರಿಗೆ ಬೇಕಾಗಿರುವಂತಹ ನಿಗದಿತ ಬೆಲೆ ಸಿಕ್ಕಿದರೆ ಅದರ ಆನಂದನೇ ಬೇರೆ. ಇದು ನಾಡಿನ ರೈತರ ಹಬ್ಬ. ಮತ್ತೊಮ್ಮೆ ಎಲ್ಲ ರೈತರಿಗೂ, ಎಲ್ಲ ನಾಗರಿಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲೆಕ್ಷನ್ ಅನ್ನೋ ಪದನೇ ಇದರಲ್ಲಿ ಬರಬಾರ್ದು. ರಾಜಕೀಯ ಬೇರೆ, ನಮ್ಮ ಸಮಾಜ ಸೇವೆ ಬೇರೆ. ಯಾರೇ ಮನುಷ್ಯನಾಗಿ ಹುಟ್ಟಿದ ಮೇಲೆ ನಮ್ಮ ಮನೆ ಜವಾಬ್ದಾರಿ ನಮಗಿರುತ್ತೆ. ನೆಕ್ಸ್ಟ್ ಜನ್ಮ ನಮಗಿದೆಯೋ ಇಲ್ವೋ ಗೊತ್ತಿಲ್ಲ. ಫಸ್ಟು ನಮ್ಮ ಮನೆ, ಮನೆ ಆದಮೇಲೆ ಊರು, ಊರಾದಮೇಲೆ ಪಂಚಾಯತಿ, ಪಂಚಾಯತಿ ಆದಮೇಲೆ ಹೋಬ್ಳಿ. ನನ್ನ ಗಮನಕ್ಕೆ ಬಂದ ಪ್ರತಿ ಒಳ್ಳೆ ಕಾರ್ಯಕ್ಕೆ ಕೂಡ ನಾನು ಕೈ ಹಾಕಿದ್ದೀನಿ. ಅವ್ರದ್ದು ಆನೆ ಅಷ್ಟು ಒಂದು ಬಲ ಇದ್ದರೆ ನಂದೊಂದು ಇರುವೆ ಅಷ್ಟು ಅಂತ ಈ ಭಾಗದಲ್ಲಿ ನಾನು ಕೂಡ ಸುಮಾರು ದೇವಸ್ಥಾನಗಳಿಗೆ ಕೊಟ್ಟಿದ್ದೀನಿ. ಜವಾಬ್ದಾರಿ ಏನು ತೊಗೊಂಡಿದ್ವು ಆ ಜವಾಬ್ದಾರಿಯನ್ನು ಮುಗಿಸ್ಕೊಟ್ಟಿದ್ದೀನಿ. ಆ ನೋವು ನನಗೆ ಗೊತ್ತು, ಬಡ ಮಕ್ಕಳ ನೋವು.